ರೋಗ ಬರೋದಾದರೆ ಒಂದು ವಾತದಿಂದ ಬರಬೇಕು, ಅಥವಾ ಪಿತ್ತದಿಂದ ಬರಬೇಕು, ಅಥವಾ ಕಫದಿಂದ ಬರಬೇಕು ಅಲ್ವಾ? ತಾಂಬೂಲದ ಮಹಿಮೆ ಹೇಗಿದೆ ಅಂದರೆ, ತಾಂಬೂಲ ಪತ್ರಾಣಿ ಹರಂತಿ ವಾತಂ. ಎಲೆ ಇದೆಯಲ್ಲ, ತಾಂಬೂಲದಲ್ಲಿ ಎಲೆ ಇದೆಯಲ್ಲ, ನಾಗವಲ್ಲಿ ಇದೆಯಲ್ಲ, ವಾತವನ್ನು ಶಮನ ಮಾಡುತ್ತೆ ಅದು. ತಾಂಬೂಲ ಪತ್ರಾಣಿ ಹರಂತಿ ವಾತಂ. ಪೌಗಂ ಫಲಂ, ಅಡಿಕೆ ಇದೆ ನೋಡಿ, ಪೌಗಂ ಫಲಂ ಉಗಿ ಫಲ, ಪೌಗಂ ಫಲಂ ಹಂತಿ ಕಫಂ. ಕಫ ಕಫದ ದೋಷಗಳನ್ನು ಅಡಿಕೆ ಪರಿಹಾರ ಮಾಡುತ್ತೆ. ಅಡಿಕೆ ತುಂಬ ಒಳ್ಳೆಯದು, ಅದು ಕೂಡ ಮಂಗಲ ದ್ರವ್ಯವೂ ಕೂಡ ಹೌದು. ಹೃದಯಂ, ಹಾರ್ಟಿಗೆ ಒಳ್ಳೆಯದು ಪುಗಫಲ, ಹಾಗಾಗಿ ಹೃದಯಂ. ಚೂರ್ಣಂ ನಿಹನ್ಯಾತ್, ನಿಹನ್ಯಾತ್ ಆಗ್ಬೇಕದು. ಚೂರ್ಣಂ ನಿಹನ್ಯಾತ್ ಕಫವಾತ ಮುಚ್ಚೈಹಿ. ಚೂರ್ಣಂ ಅಂದರೆ ಸುಣ್ಣ. ಈ ಸುಣ್ಣ ಶಬ್ದ ಎಲ್ಲಿಂದ ಬಂದಿದೆ ಕನ್ನಡದಲ್ಲಿ? ಚೂರ್ಣ ಸಂಸ್ಕೃತ ಶಬ್ದ ಅದು. ಶುದ್ಧಾಶ್ಮ ಚೂರ್ಣ, ಅದು ಸುಣ್ಣದ ಕಲ್ಲು ಅಂತ ಸಿಗತ್ತೆ, ಆ ಕಲ್ಲಿನ ಪುಡಿ ಅದು. ಹಾಗಾಗಿ ಅಶ್ಮ ಚೂರ್ಣ ಅಂತ. ಆ ಚೂರ್ಣ ಉಚ್ಚಾರ ಅಪಭ್ರಂಶ ಆಗಿ ಆಗಿ ಸುಣ್ಣ ಸುಣ್ಣ ಅಂತಾಗಿದೆ ಅದು ಅಂತ. ಈ ಚೂರ್ಣ ಏನು ಮಾಡುತ್ತೆ, ಸುಣ್ಣ ಏನು ಮಾಡುತ್ತೆ ಅಂದರೆ ಕಫ ವಾತಗಳು ಎರಡನ್ನೂ ಕೂಡ ಉಚ್ಚೈಹನ್ಯ ಚೆನ್ನಾಗಿ ಜಬರ್ದಸ್ತಾಗಿ ಪರಿಹಾರ ಮಾಡುತ್ತೆ ಅದೆರಡನ್ನು ಅಂತ. ಇನ್ನು ಹನ್ಯಾಚ ಪಿತ್ತಂ ಖದಿರಸ್ಯ ಸಾರಹ. ಈ ಖದಿರ ವೃಕ್ಷ, ಖದಿರ ಗೊತ್ತಾ ನಿಮಗೆ? ಖೈರ್ ಅಂತ ಹೇಳ್ತಾರೆ, ಖದಿರ ಅಂತ ಹೇಳ್ತಾರೆ ಅದು. ಅದರ ಸಾರವನ್ನು ಬಳಸಬೇಕು ಅಂತ ಲೆಕ್ಕ, ಅದರ ಎಕ್ಸ್ಟ್ರಾಕ್ಟ್, ಅದರ ಹಾರ್ಟ್ ವುಡ್ ಅಂತ ಹೇಳ್ತೀವಿ ನಾವು ಅದನ್ನು. ಅಂದರೆ ಅಡ್ಡ ಕತ್ತರಿಸಿದರೆ ಮಧ್ಯೆ ತಿರುಳು ಇದೆಯಲ್ಲ, ಕೆಂಪಿರುತ್ತೆ ತಿರುಳದು, ಆ ತಿರುಳನ್ನು ತೆಗೆದು ಪುಡಿ ಮಾಡ್ಕೋಬೇಕು ಅದನ್ನು. ಅದು ತೋರಿಸ್ತೀವಿ ಮುಂದಕ್ಕೆ ನಿಮ್ಗೆ ಅದನ್ನು ಹೇಗಿರುತ್ತೆ ಅಂತ. ಅದನ್ನು ಅದನ್ನು ಸೇರಿಸ್ಬೇಕು. ಅದನ್ನು ಕಾಚು ಅಂತ ಕೂಡ ಕರೀತಾರೆ. ಈ ಹಳೆ ಕಾಲದ ಇದರ ಭಾಷೆಯಲ್ಲಿ, ತಾಂಬೂಲದ ಭಾಷೆಯಲ್ಲಿ ಕಾಚು ಅನ್ನೋ ಶಬ್ದ ಇದೆ ಅದಕ್ಕೆ. ಅದು ಇಲ್ಲಿಂದ ಬಂದಿರತಕ್ಕಂಥದ್ದು ಖದಿರದ ಸಾರ ಅಂತ. ಇದು ಪಿತ್ತವನ್ನು ಪರಿಹಾರ ಮಾಡುತ್ತೆ. ಮತ್ತೆ ರೋಗ ಎಲ್ಲಿಂದ ಬರಬೇಕು, ಯಾವ ದಾರಿಯಲ್ಲಿ ಬರಬೇಕು ರೋಗ ಹೇಳಿ? ಮೂರು ದ್ವಾರಗಳು, ಕಫದ್ವಾರ, ವಾತದ್ವಾರ, ಪಿತ್ತದ್ವಾರ. ಮೂರು ದ್ವಾರವು ಬಂದ್, ಕವಳ ಮೂರು ದ್ವಾರವನ್ನು ಈ ತಾಂಬೂಲ ಬಂದ್ ಮಾಡಿದ ಮೇಲೆ ಎಲ್ಲಿಂದ ಬರಬೇಕು ರೋಗ? ರೋಗ ಬರೋಕ್ಕೆ ಅವಕಾಶ ಇಲ್ಲ ಅಂತ. ಹಾಗಾಗಿ ಹನ್ಯಾಚ ಪಿತ್ತಂ ಖದಿರಸ್ಯ ಸಾರಹ. ಈ ನಾಲ್ಕು ತಾಂಬೂಲದ ಮೇನ್ ಇಂಗ್ರೀಡಿಯೆಂಟ್ಸ್, ಮುಖ್ಯವಾಗಿರ್ತಕ್ಕಂಥ ಇದೇನಿದೆ ಅದು ಈ ನಾಲ್ಕು ನಾಲ್ಕು ಅಂತ: ಎಲೆ, ಅಡಿಕೆ, ಸುಣ್ಣ ಮತ್ತು ಖದಿರದ ಸಾರ ಅಂತ, ಕಾಚು ಅಥವಾ ಖದಿರದ ಸಾರ ಅಂತ. ಈ ನಾಲ್ಕು ಮುಖ್ಯವಾಗಿರ್ತಕ್ಕಂಥ ಮೂಲದ್ರವ್ಯಗಳು ಅದಕ್ಕಿರುವಂಥದ್ದು ಅಂತ. ನೋಡಿ, ತಾಂಬೂಲ ಅಲ್ಲಿದೆ. ತಾಂಬೂಲ ಪತ್ರ ಅಂದರೆ ನಾಗವಲ್ಲಿ, ಅದು ವಾತಹರ. ಪೂಗಫಲ ಕಫಹರ, ಅದು. ಸುಧಾಚೂರ್ಣ ಕಫವಾತಹರ, ಖದಿರಸಾರ ಪಿತ್ತಹರ ಅಂತ. ಸುಮ್ಮನೆ ಮಾಡಿದ್ದಲ್ಲ ಇದು, ಕಾರಣ ಇದೆ ಅಂತ. ತಾಂಬೂಲ ಚರ್ವಣದ ವಿಧಿ ಧರ್ಮಶಾಸ್ತ್ರಬದ್ಧವಾಗಿ ಯಾಕೆ ಬಂತದು? ಆರೋಗ್ಯದ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಕಾರಣಗಳಿದ್ದಾವೆ ಅದು ಬರಬೇಕಾದ್ರೆ ಅಂತ. ಹಾಗಾಗಿ ಈ ನಾಲ್ಕು ಮುಖ್ಯವಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು.
ಆದರೆ ಇದಕ್ಕೆ ವ್ಯಾಲ್ಯೂ ಅಡಿಷನ್ ಮಾಡೋ ಅಂಥ ಇನ್ನೂ ಅನೇಕ ದ್ರವ್ಯಗಳಿದ್ದಾವೆ ಅಂತ. ನವದ್ರವ್ಯದ ತಾಂಬೂಲ, ಅಷ್ಟದ್ರವ್ಯದ ತಾಂಬೂಲ, ಹೀಗೆಲ್ಲ ಇದೆ. ಅದೆಲ್ಲ ಸೇರಿದಾಗ ವ್ಯಾಲ್ಯೂ ಅಡಿಷನ್, ಮೌಲ್ಯವರ್ಧನೆ ಆಗುತ್ತೆ ತಾಂಬೂಲದ್ದು ಅಂತ. ಏನೆಲ್ಲ ಅದು ಅಂದರೆ ಕರ್ಪೂರ, ಕಂಕೋಲ, ಲವಂಗ, ಪೂಗ, ಜಾತಿ ಫಲೈ ನಾಗರಖಂಡ ಪರ್ಣೈ ಶುದ್ಧಾಶ್ಮಚೂರ್ಣಂ ಖದಿರಸ್ಯ ಸಾರಂ ತಾಂಬೂಲಮೇತತು ನವಧಾ ಪ್ರಸಿದ್ಧಂ. ಒಂಬತ್ತು ರೀತಿಯಲ್ಲಿ ಇದರ ಮೂಲದ್ರವ್ಯಗಳನ್ನು ಹೇಳ್ತಾರೆ. ಒಂದು ಕರ್ಪೂರ, ಕರ್ಪೂರದ ನಿರ್ಯಾಸ, ಕರ್ಪೂರದ ಸಾರ, ಬಟ್ಟಿ ಇಳಿಸೆ ಬಂದಿರತಕ್ಕಂಥದ್ದು ಅದು ವೃಕ್ಷದ್ದದು. ಕರ್ಪೂರ ಅಂದರೆ ಇವತ್ತು ಕರ್ಪೂರ ಅಂತ ನಾವು ಹಚ್ತಾ ಇದ್ದೀವಲ್ಲ, ಅದು ಪೆಟ್ರೋಲಿಯಂ ಪ್ರಾಡಕ್ಟ್, ಅದು ಅದು ಖೊಟ್ಟಿ, ಅದು ನಕಲಿ, ಅದು ಅದನ್ನ ಬಾಯಿಗೆ ಹಾಕಬೇಡಿ, ಅದು ಬೇಡ. ಕರ್ಪೂರ ವೃಕ್ಷದಿಂದ ಬರಬೇಕದು. ಆ ಅದರ ಮರದ ತುಂಡುಗಳ ಬಟ್ಟಿ ತೆಗೆದು ಬರುವಂಥದ್ದು ಅದು ಕರ್ಪೂರ ನಿರ್ಯಾಸ ಅಂತ ಕರೀತಾರೆ ಅದೊಂದು. ಹಾಗಾಗಿ ಕರ್ಪೂರ, ಕಂಕೋಲ ಅಂದರೆ ಅದಕ್ಕೆ ಬಾಲಮೆಣಸು ಅಥವಾ ಗಂಧ ಮೆಣಸು ಅಂತ ಹೆಸರು. ತೋರಿಸ್ತೀನಿ ನಿಮಗೆ ಅದ್ರ ಚಿತ್ರವನ್ನು ಮುಂದಕ್ಕೆ. ಲವಂಗ, ಪೂಗ, ಅಡಿಕೆ, ಜಾತಿ ಫಲ ಅಂದರೆ ಜಾಯಿಕಾಯಿ, ಜಾತಿ ಫಲೈಹಿ ನಾಗರಖಂಡ ಅಂದರೆ ಶುಂಠಿ, ಒಣ ಶುಂಠಿ, ಶುಂಠಿ ಚೂರು. ನಾಗರಖಂಡ ಪರ್ಣೈಹಿ, ಪರ್ಣ ಅಂದರೆ ನಾಗಬಲ್ಲಿ ಎಲೆ. ಈ ಈ ನಾವೀಗ ಹೇಳಿದ್ವಲ್ಲ ಎಲೆ ಅಡಿಕೆ ಅಂತಲೇ ಪ್ರಸಿದ್ಧಿ ತಾನೆ, ಆ ಎಲೆ ಅದು ಅಂತ. ಶುದ್ಧಾಶ್ಮಚೂರ್ಣಂ, ಶುದ್ಧವಾದ ಕಲ್ಲು ಸುಣ್ಣದ ಪುಡಿ ಅಂತ, ಸುಣ್ಣದ ಕಲ್ಲಿನ ಪುಡಿ ಅಂತ. ಯಾಕೆ ಇದನ್ನು ಹೇಳ್ತಿದ್ದೀವಿ ಅಂದರೆ ಚಿಪ್ಪೆ ಸುಣ್ಣ ಬಳಸ್ತಾರೆ ಇವತ್ತು, ಶುಕ್ತಿ ಅಥವಾ ಚಿಪ್ಪಿ ಅಂತ ಹೇಳ್ತೇವಲ್ಲ ನಾವು, ಕಪ್ಪೆ ಚಿಪ್ಪು, ಅದರ ಸುಣ್ಣ ಬಳಸ್ತಾರೆ. ಅದು ದೋಷಯುಕ್ತ, ಅದನ್ನು ಬಳಸ್ಕೂಡ್ದು ಅದನ್ನು. ಹಿಂದಿನ ಕಾಲದಲ್ಲಿ ಮನೆಗಳಲ್ಲಿ ಸುಣ್ಣದ ಗಡಿಗೆಗಳು ಇರ್ತಾ ಇತ್ತು, ನೀರು ಹಾಕಿಟ್ಟಿರ್ತಾ ಇದ್ರು, ಅದು ಇರಲೇಬೇಕು ಮನೆಯೊಳಗೆ. ಅದಿರುವಂಥದ್ದು ಶುಭ, ಅದು ಇಲ್ಲದೇ ಇರೋ ಪ್ರಶ್ನೆ ಇಲ್ಲ. ನಾವು ನೋಡಿದ್ದೀವಿ ನಮ್ಮ ಚಿಕ್ಕ ವಯಸ್ಸಲ್ಲಿ, ಇವತ್ತು ಅದು ಕಾಣ್ತಾ ಇಲ್ಲ. ಈ ಮಾಡರ್ನ್ ಹೌಸಸ್ ಅದಕ್ಕೆ ತಿಲಾಂಜಲಿ ಕೊಡಲಾಗಿದೆ, ಅದು ಬೇಕದು. ಹಾಗಾಗಿ ಆ ಕಲ್ಲು ಸುಣ್ಣ, ಸುಣ್ಣದ ಕಲ್ಲಿನ ಪುಡಿ, ಶುದ್ಧ ಅಶ್ಮಚೂರ್ಣಂ ಖದಿರಸ್ಯ ಸಾರಂ, ಖದಿರ ವೃಕ್ಷದ ತಿರುಳು, ಅದರ ಪುಡಿ. ತಾಂಬೂಲಮೇತತು ನವಧಾ ಪ್ರಸಿದ್ಧಂ. ಒಂಬತ್ತು ರೀತಿಯಲ್ಲಿ ತಾಂಬೂಲವನ್ನು ಬಲ್ಲವರು ಹೇಳ್ತಾರೆ. ನೋಡಿ, ಆ ಮುಂದಿನ ಚಿತ್ರ ತೋರಿಸು. ಇಲ್ಲಿದೆ ಕರ್ಪೂರ ಅಂದ್ರೆ ಅದರ ನಿರ್ಯಾಸ. ಕಂಕೋಲ ನೆನ್ಪಿಟ್ಕೊಳ್ಳಿ, ಗಂಧಮೆಣಸು, ಬಾಲಮೆಣಸು, ಲವಂಗ, ಪೂಗಫಲ ಆಯಿತು, ಜಾತಿ ಫಲ ಆಯಿತು. ಖದಿರಸಾರ, ಕಗ್ಗಲಿ ಅಥವಾ ಅದನ್ನು ಗಾಯತ್ರಿ ಅಂತಲೂ ಕರೀತಾರೆ. ಆ ಕಗ್ಗಲಿ ಮರವನ್ನು, ಈ ಖದಿರದ ಮರವನ್ನು ಗಾಯತ್ರಿ ಅಂತ ಕೂಡ ಕರೀತಾರೆ.
ನೋಡಿದ್ರಾ? ಈಗ ನಾವು ಹೇಳಿದ್ದೆ ಅದು. ನಿಮ್ಗೆ ಒಂದೊಂದೇ ತೋರಿಸ್ತಾ ಹೋಗ್ತೀವಿ, ಚಿತ್ರ ತೋರಿಸ್ತಾ ಹೋಗ್ತೀವಿ ಒಂದೊಂದೇ. ಕರ್ಪೂರ, ಆ ಕೆಳಗಿನ ಮರ ಅದು ಗ್ರಾ ಗ್ರಾಫಿಕ್ ಅದು ಈ ಹೀಗಿರುತ್ತೆ ಸುಮಾರು ಈ ರೀತಿಲಿ ಅಂತ ಆ ರೀತಿ ತೋರಿಸ್ತಾ ಇರುವಂಥದ್ದು. ಅದರ ಎಕ್ಸ್ಟ್ರಾಕ್ಟ್, ಅದರ ಸಾರ. ಆಮೇಲೆ ಕಂಕೋಲ ಹೀಗಿರುತ್ತೆ ಅದು. ಲವಂಗ, ಪೂಗಫಲ ನಿಮಗೆ ನಾವು ಹೇಳೋದೇ ಬೇಡ, ಹೇಗಿರುತ್ತೆ ಅಂತ ಗೊತ್ತು ನಿಮಗೆ. ಪೂಗಫಲ, ಕೆಂಪಡಿಕೆ, ಚಾಲಿ ಅಡಿಕೆ ಎಲ್ಲ ಇರುತ್ತಲ್ಲ ಬೇರೆ ಬೇರೆ ಥರದ್ದು. ಹಣ್ಣು ಅಡಿಕೆ, ನೀರಡಿಕೆ, ರಾಮಡಿಕೆ, ಗೋಟಡಿಕೆ ಏನಿದೆಯೋ ಅದೆಲ್ಲ. ಜಾತಿ ಫಲ, ಜಾಯಿಕಾಯಿ. ನಾಗರಖಂಡ ಅಂದರೆ ಒಣಶುಂಠಿ, ಚಿತ್ರ ತೋರಿಸೋದು ಬೇಡ, ಗೊತ್ತು ನಿಮಗೆ. ಇನ್ನು ಪರ್ಣ ಅಂದರೆ ಎಲೆ. ಸುಮ್ಮನೆ ಪರ್ಣ ಅಂತ ಕರೀತಾರೆ ಅದನ್ನು, ಯಾಕೆಂದರೆ ಎಷ್ಟು ವೃಕ್ಷಗಳಿಲ್ಲ, ಸಸ್ಯಗಳಿಲ್ಲ, ಬಳ್ಳಿಗಳಿಲ್ಲ, ಆದರೆ ಸುಮ್ಮನೆ ಎಲೆ ಅಂದರೆ ಅಲ್ಲಿಗೆ ಹೋಗುತ್ತದು ಅಂತ. ನಾವು ಎಲೆ ಅಡಿಕೆ ಅಂತ ಹೇಳ್ತೀವಿ ಹೊರತು ಸೇರ್ಸಿ ಹೇಳ್ತೀವ, ನಾಗವಲ್ಲಿ ಎಲೆ ಅಂತ ಸೇರ್ಸಿ ಹೇಳ್ತೀವ? ಅಷ್ಟರ ಮಟ್ಟಿಗೆ ಪ್ರಸಿದ್ಧ ಆಗಿತ್ತು ಆ ಕಾಲದಲ್ಲಿ ಅದು ಅಂತ. ಎಲೆ ಅಂದರೆ ಅದೇನೆ, ಮತ್ತು ಬೇರೆ ಯಾವುದೂ ಅಲ್ಲ ಅಂತ, ಅಷ್ಟರ ಮಟ್ಟಿಗೆ ಪ್ರಸಿದ್ಧ ಅದು ಅಂತ. ಹಾಗಾಗಿ ನಾಗವಲ್ಲಿ, ಶುದ್ಧಾಶ್ಮಚೂರ್ಣ, ಅದನ್ನು ಹಚ್ಚಿ ಎಲೆಗೆ ಹಚ್ಚಿ ಅದನ್ನು ತಿನ್ನುವಂಥದ್ದು. ಖದಿರ ಸಾರ ನೋಡಿ, ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಖದಿರ ವೃಕ್ಷ ಇದೆಯಲ್ಲ, ಸಸ್ಯ, ನೆಲ್ಲಿ ಗಿಡಕ್ಕೂ ಅದಕ್ಕೂ ವ್ಯತ್ಯಾಸ ಏನು ಕಾಣಿಸಲ್ಲ ಮೇಲ್ನೋಟಕ್ಕೆ, ಅದೇ ಥರ ಇರುತ್ತೆ. ಆದರೆ ಇದಕ್ಕೆ ಮುಳ್ಳಿರುತ್ತೆ, ಅದಕ್ಕೆ ಮುಳ್ಳಿರೋದಿಲ್ಲ ನೆಲ್ಲಿಗೆ. ಇದು ದೊಡ್ಡದಾಗಿ ದಪ್ಪ ಆಗತ್ತೆ ಇದು ಖದಿರ. ಅದು ನೆಲ್ಲಿ ಆ ರೀತಿ ಆಗಲ್ಲ, ಆ ಪ್ರಮಾಣದಲ್ಲಿ ಆಗಲ್ಲ, ಅದು ವ್ಯತ್ಯಾಸ ಅದು. ಇದು ಖದಿರದ ಸಾರ, ಇದು ನೋಡ್ತಾ ಇರೋಂಥದ್ದು. ಇನ್ನು ಕೆಲವು ದ್ರವ್ಯಗಳನ್ನ ಹೇಳ್ತಾರೆ. ಧಾರ್ಯಾಣ್ಯಾಸ್ಯೇನ ವೈಷದ್ಯ ರುಚಿ ಸೌಗಂಧಿ ಮಿಚ್ಚತ ಆಯುರ್ವೇದವರು. ನಿಮಗೆ ಬಾಯಲ್ಲಿ ಸ್ಪಷ್ಟತೆ, ಕ್ಲಾರಿಟಿ ಬೇಕಾ, ನಿಮಗೆ ರುಚಿ ಬೇಕಾ, ಪರಿಮಳ ಬೇಕಾ, ಇದನ್ನೆಲ್ಲ ಬಾಯಲ್ಲಿ ಧಾರಣೆ ಮಾಡಿ ಅಂತ. ಯಾವುದು ಅಂದರೆ ಜಾತಿ ಕಟುಕ ಪೂಗಾನಾಂ ಲವಂಗಸ್ಯ ಫಲಾನಿಚ ಕಕ್ಕೋಲಸ್ಯ ಫಲಂ ಪತ್ರಂ ತಾಂಬೂಲಸ್ಯ ಶುಭಂ ತಥಾ ತಥಾ ಕರ್ಪೂರ ನಿರ್ಯಾಸ ಸೂಕ್ಷ್ಮೈಲಾಯ ಫಲಾನಿಚ. ಇದರಲ್ಲಿ ಇನ್ನೂ ಕೆಲವು ಇಂಗ್ರೀಡಿಯೆಂಟ್ಸ್ ಹೇಳಿದ್ದಾರೆ, ಇದಲ್ದೇನೆ ಅಂತ.
ಸೂಕ್ಷ್ಮ ಇಲ ಅಂತ ತೋರಿಸು ಸುರೇಶ್ ಅದನ್ನು. ಏಲಾದಲ್ಲೇ ಸೂಕ್ಷ್ಮ ಇಲ ಅಂತ ಕರೀತಾರೆ. ಸೂಕ್ಷ್ಮ ಇಲ ಅಂದರೆ ಏಲಕ್ಕಿ ಬೀಜ, ಈ ಸಿಪ್ಪೆ ಸಹಿತ ಆದರೆ ಏಲ ಅದು. ಸೂಕ್ಷ್ಮ ಇಲ ಅಂದರೆ ಒಳಗಿನ ಬೀಜ ಮಾತ್ರ, ಇಡೀ ಏಲಕ್ಕಿ ಬಾಯಿ ಹಾಕ್ಕೊಳ್ಬೇಡಿ ಈ ತಾಂಬೂಲದ ಜೊತೆಯಲ್ಲಿ, ಒಳಗಿನ ಬೀಜ ತೆಗೆದು ಬಾಯಿ ಹಾಕ್ಕೊಳ್ಳಿ ಅಂತ, ಸಾಕಾಗತ್ತೆ ಅಷ್ಟು ಅಂತ. ಅದಂತ ಹಾಗೆ ಸೂಕ್ಷ್ಮ ಇಲ. ಇದು ಲತಾ ಕಸ್ತೂರಿ. ಇದು ಕಸ್ತೂರಿ ಮೃಗ ಅಂತಲೇ ಒಂದಿದೆ, ಅದರ ನಾಭಿ ನಾಭಿಯಲ್ಲಿ ಪರಿಮಳದ ಒಂದು ಇದು ಸಿಗುತ್ತೆ, ಕೊಲ್ತಾರೆ ಅದು ಪಾಪ ಅದನ್ನು, ಅದಕ್ಕೋಸ್ಕರವಾಗಿ ತಳಿ ಆ ತಳಿಯೇ ನಾಶ ಆಗೋದ್ರಲ್ಲಿದೆ ಕಸ್ತೂರಿಯದ್ದು. ಅದರ ಬದಲು ಲತಾ ಕಸ್ತೂರಿ ಅಂತ ಹೆಸರು ಇದಕ್ಕೆ, ಕಸ್ತೂರಿ ಬೆಂಡೆ ಅಂತ ಹೇಳ್ತಾರೆ, ಇದನ್ನು ಬಳಸ್ಬೋದು ಅದರ ಬದಲು. ಆಮೇಲೆ ಚಂದನ. ಚಂದನ ಅಂದ್ರೆ ಏನು? ಏನು ಚಂದನ ಅಂದರೆ? ಚಂದನ ಅಂದರೆ ಶ್ರೀಗಂಧ. ನಾವು ಕನ್ನಡದಲ್ಲಿ ಶ್ರೀಗಂಧ ಅಂತ ಹೇಳ್ತೇವಲ್ಲ, ಚಂದನ ಅಂದರೆ ಅದು. ಈ ಕನ್ನಡದಲ್ಲಿ ಚಂದನ ಅಂತ ಕೆಂಪು ಗಂಧಕ್ಕೆ ಹೇಳ್ತೇವೆ, ಅದು ರಕ್ತ ಚಂದನ. ಅದು ಚಂದನ, ರಕ್ತ ಚಂದನ. ಚಂದನ ಅಂದರೆ ಗಂಧ, ರಕ್ತ ಚಂದನ ಅಂದರೆ ಇನ್ನೊಂದು ಕೆಂಪಿರ್ತಕ್ಕಂಥದ್ದು ಅಂತ. ಆ ಡಿಫ್ರೆನ್ಸ್ ನಿಮಗೆ ಗೊತ್ತಿರಬೇಕು. ಇಲ್ಲಿ ಚಂದನ ಅಂದರೆ ಶ್ರೀಗಂಧ ಹೇಳ್ತಾ ಇರುವಂಥದ್ದು, ಅದನ್ನು ಕೂಡ ಬಳಸ್ಬೋದು ಅಂತ.